ಎಲ್ಲಕ್ಕೂ ಎನ್ ಐ ನಮ್ಮ ಸ್ಟೇಟ್ ಪೊಲೀಸ್ನಷ್ಟು ಎಫೆಕ್ಟಿವ್ ಆಗಿ ಇಲ್ಲಿವರೆಗೆ ಯಾವುದೇ ತನಿಖೆ ಕಂಪ್ಲೀಟೇ ಆಗಿಲ್ಲ ಸಿ ಬಿ I N ಐಯಿಂದ. C B I N I ಏನಾಗಿದೆ, ರಾಷ್ಟ್ರವ್ಯಾಪ್ತಿ ಏಜೆನ್ಸಿ ಆದ್ದರಿಂದ ಅವ್ರಿಗೆ ಕೆಲಸನೂ ಜಾಸ್ತಿ ಇರುತ್ತೆ. ಬಟ್ ಆದರೆ ನನ್ನ ಕೆಲಸದ ಒತ್ತಡದಿಂದ ಆಗಿಲ್ವೋ, ಇಲ್ಲಿವರೆಗೆ ಸಿ ಬಿ ಐ ನಾವು ಕೊಟ್ಟಂಥವು ಯಾವೂ ಸಹ ಕಂಪ್ಲೀಟಾಗಿ ಒಂದು ಕನ್ಕ್ಲೂಷನ್ಗೆ ತೀರ್ಮಾನನೇ ಆಗಿಲ್ಲ. ಸಿ ಐ ಡಿನಲ್ಲಿ ಇಂಥವು ಸಾವಿರಾರು ನೂರಾರು ಎಲ್ಲ ಸರ್ಕಾರದಲ್ಲೂ ಸಹ ಹಂತವಾಗಿ ತೀರ್ಮಾನ ಆಗಿದೆ. ನಮ್ಮ ಅಧಿಕಾರಿಗಳು ಆಗಲಿಲ್ಲ, ಇದು ಅದನ್ನು ಮೀರಿದ್ದು ಅಂತ ಅಂದಾಗ ನಾವು ಆಟೋಮೆಟಿಕ್ಕಾಗಿ ಎನ್ ಐಗೋ ಸಿ ಬಿ ಐಗೋ ಕೊಡಬೇಕಾಗತ್ತೆ. ಜೊತೆಗೆ ಕೋರ್ಟು ಸಹ ಸುಮ್ಮನೆ ಇರಲ್ಲ. ಸೊ ರಾಜ್ಯ ವ್ಯಾಪ್ತಿ ಮೀರಿದಾಗ ಅನಿವಾರ್ಯವಾಗಿ ಸಿ ಬಿ ಐ ಮಾಡಬೇಕಾಗುತ್ತೆ. ಇದು ಆ ಥರದ್ದೇನು ಪ್ರಮೇಯ ಬರಲ್ಲ.
ಅದಾಗಲ್ಲ ಸರ್, ಫಾರಿನ್ ಫಂಡ್ ಬಂದದೆ,
ಇದು
ಹಾಂ,
ಅದನ್ನ ತನಿಖೆ ಮಾಡೋಕ್ಕೆ ಎಸ್ ಐ ಟಿ ಕೈಲಿ ಆಗಲ್ಲ, ಎನ್ I A ಬೇಕು ಅಂದ್ಬಿಟ್ಟು.
ಹೌದಾ?
Foreign fund
foreign fund ಬಂದದಲ್ಲ, ಅದನ್ನ ತನಿಖೆ ಮಾಡೋಕ್ಕೆ ಎಸ್ I T ಕೈಲಿ ಆಗಲ್ಲ.
ಫಾರಿನ್ ಫಂಡ್ ಬಂದಿದ್ದರೆ ನೋಡೋಣ.
ಬಂದಿದ್ದಕ್ಕೆ ಏನು ಏನು ವಿಟ್ನೆಸ್ ಇದೆ? ಯಾರು ಕೊಟ್ಟಾರಂತ ಯಾರು?
ಆಯಿತು, ಅವರು ಯಾವ್ದಾರ ಪ್ರೂವ್ ಮಾಡಲಿ. ಫಾರಿನ್ ಫಂಡ್ ಬಂದಿದ್ದರೆ ಖಂಡಿತ ಕೊಡ್ತೀವಿ.
ಎಸ್ ಐ ಟಿ ಅಂದರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತ.
ಅವ್ರು ಮಾಡಿದಾಗ, ಅವರಿದ್ದಾಗ ಮಾಡಿದ್ರಲ್ಲ ಅದು.
ಅದರಿಂದ ಯಾವುದೇ ಉಪಯೋಗ ಇಲ್ಲ.
ಓ, ಅಶೋಕ್ ಭಾಳ ಪ್ರಬಲರು. ವಿಜಯೇಂದ್ರ ಅಶೋಕ್ ನಿಲ್ಲಿಸ್ಬಿಟ್ರೆ ಈ ರಾಜ್ಯದ ಎಲ್ಲ ತನಿಖೆನೂ ಆಗೋಯ್ತವೆ. ಭಾಳ ಪ್ರಬಲವಾದಂಥ ವ್ಯಕ್ತಿಗಳು ಪಾಪ ಬಿಡ್ರಿ, ಯಾಕೆ ಮಾತಾಡಿ.
ಸರ್, ಈ ಸರ್ ಮಂಡ್ಯ ಮಂಡ್ಯ ರಿಂಗ್ ರೋಡ್ ಇದೊಂದು ಮ- ಕುಮಾರಸ್ವಾಮಿ ಅವರು ಒಂಬೈನೂರು ಕೋಟಿ ರೂಪಾಯಿ ರಿಂಗ್ ರೋಡ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಅದೊಂದು
ಅಯ್ಯೋ, ಕೊಟ್ರಂತಲ್ಲ ಮೊನ್ನೆ, ಬರ್ದೇ ಇಲ್ಲ ನೀವು, ನೋಡಲೇ ಇಲ್ಲ. ಇಪ್ಪತ್ತೈದು ಕೋಟಿ ಶುಗರ್ ಫ್ಯಾ ಶುಗರ್ ಸ್ಕೂಲ್ಗೆ ಎಲ್ಲ
ನಾನು ಹೇಳಿದ್ದೀನಿ, ಕೊಟ್ಟಿಲ್ಲ ಇನ್ನ.
ಅವರು ಏಯ್ ಖಾಸಗಿ ಇವರು ಒಂದು ತೀರ್ಮಾನ ತಗೊಂಡಿದ್ರು. ನಾನೇನು ಅದಕ್ಕೆ ಎಂಟ್ರಿ ಇಲ್ಲ, ನನಗೆ ಗೊತ್ತಿಲ್ಲ. ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರು ಟೆಂಡ್ರ್ ಕರೆದು, ಓಪನ್ ಟೆಂಡ್ರ್ ಕರೆದು, ಸ್ಕೂಲಲ್ಲಿ ಪೇಮೆಂಟ್ ಮಾಡೋಕ್ಕೆ ದುಡ್ಡಿಲ್ಲ, ಮೇಂಟೆನೆನ್ಸ್ ಮಾಡ್ತಾಯಿಲ್ಲ, ಮಕ್ಕಳು ಬರ್ತಾಯಿಲ್ಲ.
ದುಡ್ಡು ಟೆಂಡರ್
ಸೊ ಯಾವ್ದಾರು ಸಂಸ್ಥೆಗೆ ಒಂದು ಹತ್ತು ಹತ್ತು ವರ್ಷನ ಇಪ್ಪತ್ತು ವರ್ಷನ ಕೊಟ್ಟರೆ ಯಾರು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ಆಗ್ತವ್ರಲ್ಲಿ ಯಾರು ಎಲ್ವನ್ ಇರ್ತಾರೆ ಅವ್ರಿಗೆ ಕೊಡೋದು ಅಂತ ಒಂದು ಮಾಡಿದರು.
ಬಿ ಒ ಲಾಕ್ ಮಾಡಿ ಅಂತವ್ರೆ. ಹತ್ತೇ ವರ್ಷ
ಅದಕ್ಕೆ ಭಾಳ ಜನ ಒತ್ತಡ ತಂದು ನಾವು ಇಲ್ಲೇ ಮಾಡ್ತೀವಿ. ಅವಾಗ ಕುಮಾರಸ್ವಾಮಿಯವರು ಒಂದು ಪ್ರೆಸ್ ಮೀಟ್ ಮಾಡಿ, ನಾನೇ ಇಪ್ಪತ್ತೈದು ಕೋಟಿ ಡಿಪಾಸಿಟ್ ಇಡ್ತೀನಿ, ಎಲ್ಲದಕ್ಕೂ ಸಿ ಎಸ್ ಆರ್ ಫಂಡು. ಏಕೆಂದರೆ ರಾಷ್ಟ್ರದಲ್ಲಿ ಅವರು ಕೈಗಾರಿಕಾ ಮಂತ್ರಿ ಅಲ್ಲ, ಹಾಗಾಗಿ ರಾಷ್ಟ್ರದ ಕೈಗಾರಿಕಾ ಕಂಪ್ನಿಗಳೆಲ್ಲ ಇವ್ರಿಗೆ ಸಿ ಎಸ್ ಆರ್ ಫಂಡ್ ಕೊಡ್ತಾರೆ. ಹಾಗಾಗಿ ಇವರೇನು ಮಾಡಿದ್ದಾರೆ, ಫಸ್ಟು ತೀರ್ಮಾನ ತಗೊಂಬಿಟ್ರು, ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ. ಪ್ರೆಸ್ಗೂ ಹೇಳವ್ರೆ. ಈ ಇದ್ರದ್ದು ಹೇಳಿದ್ರಲ್ಲ, ಎಂಥದ್ದು ಐದೇ ನಿಮಿಷಕ್ಕೆ ಆರ್ಡ್ರ್ ಕೊಡಿಸ್ತೀನಿ ಮೋದಿ ತಾವು ಅಂತ, ಯಾವ್ದು
ಇಪ್ಪತ್ತೈದು ಜನ ಇದ್ದಾರೆ.
ಮೇಕೆದಾಟು, ಮೇಕೆದಾಟು.
ಮೇಕೆದಾಟಿಗೆ ಹಂಗೆ ಇದ್ದು ಹೇಳ್ಬಿಟ್ರು ಯಜಮಾನ್ರು. ಈಗ ಇವನು ಪೇಮೆಂಟ್ ಕೊಡೋಕೆ ದುಡ್ಡಿಲ್ಲ ಅಂತ ಒದ್ದಾಡ್ತಾನೆ. ಅದರಲ್ಲಿ ಶುಗರ್ ಫ್ಯಾಕ್ಟ್ರಿನ ತೆಗಿಯೋಕ್ಕೆ ಬರಲ್ವಂತೆ, ಶುಗರ್ ಫ್ಯಾಕ್ಟ್ರಿಯಿಂದ ರೆಸಲ್ಯೂಷನ್ ಆಗಿದೆ.
ಇಲ್ಲ ಇಲ್ಲ, ಅಲ್ಲಿ ರೆಸಲ್ಯೂಷನ್ ಆಗೈತೆ, ಅದರಿಂದ ತೆಗಿಯೋಕ್ಕಾಗಲ್ಲ.
ಈಗ ಯಾರ್ಯಾರು ಅದಕ್ಕೆ ಕುಮಾರಸ್ವಾಮಿ ಅವ್ರ ಹತ್ರ ಕೊಡಿಸ್ತೀನಿ ಅಂದರು, ಅವರೆಲ್ಲ ನಿಂತ್ಕೊಂಡು ಈಗ ಕೊಡಿಸ್ಬೇಕಲ್ಲ.
ಈಗ ಅದಕ್ಕೆ ಈಗ ಒಂಬೈನೂರು ಕೋಟಿ ದಯಮಾಡಿ ಇಡೀ ಮಂಡ್ಯಕ್ಕೆ ಬಂದು ಆಲೇ ಒಂದೂವರೆ ತಿಂಗಳಾಗಿದೆ. ಒಬ್ಬರು ಲೋಕಸಭಾ ಸದಸ್ಯರು ಒಂದು ಒಂದೂವರೆ ತಿಂಗಳಲ್ಲಿ ಮಂಡ್ಯಕ್ಕೆ ಬಂದಿಲ್ಲ, ನಮಗೆ ಗೊತ್ತಿಲ್ಲ. ಮೊದಲೊಂದು ಹದಿನೈದು ದಿವಸ ಹಾಸ್ಪಿಟ್ಲು ಅದು ಇದು ಅಂತ ಅಂದರು. ಈಗ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ಒಳ್ಳೇದಾಗಲಿ, ಅವ್ರ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಬಯಸ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ. ಪಾರ್ಲಿಮೆಂಟ್ಗೆ ಹೋಗ್ತಾರೆ, ಡೆಲ್ಲಿನಲ್ಲೂ ನಾವು ನೋಡಿದ್ದೀವಿ, ಮೋದಿ ಕಾರ್ಯಕ್ರಮದಲ್ಲೂ ನೋಡಿದ್ದೀವಿ, ಎಲ್ಲ ನೋಡಿದ್ವಿ. ಮಂಡ್ಯಕ್ಕೆ ಬಂದಿಲ್ಲ. ಒಂಬೈನೂರು ಕೋಟಿ ಎಲ್ಲಿ ಕೊಡಿಸ್ತಾರೋ ನಂಗೆ ಗೊತ್ತಿಲ್ಲ. ಕೊಡಿಸಿದ್ರೆ ನಾನು ಹೇಳಿದೆ, ಇಲ್ಲಿ ಸಂಜಯ್ ಸರ್ಕಲಲ್ಲಿ ಕರೆದು ಸನ್ಮಾನ ಮಾಡೋಣ.